ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda Hospital, ಗಂಗಾನಗರಿಂದ. ನಾವು ಇವತ್ತು ಎಸೆನ್ಷಿಯಲ್ ಆಯಿಲ್ಸ್ಗಳನ್ನು ಸ್ಕಿನ್ ಕೇರಲ್ಲಿ ಹೇಗೆ ಬಳಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಯೋಣ. ಎಸೆನ್ಷಿಯಲ್ ಆಯಿಲ್ಸು ಎಷ್ಟೋ ಜನರಿಗೆ ಗೊತ್ತಿರುತ್ತೆ, ಗೊತ್ತಿರಲ್ವು. ಅಂದರೆ ಏನು ಅಂತ ಫಸ್ಟ್ ತಿಳಿಯೋಣ. ಎಸೆನ್ಷಿಯಲ್ ಆಯಿಲ್ಸ್ ಒಂದು volatile oil, concentrated volatile oil. ಅಂದರೆ ಇದು ತುಂಬ ಥಿಕ್ಕಾಗಿರೋ ಆಯಿಲು ಮತ್ತು ವೊಲಟೈಲ್, ಇಟ್ಟರೆ ಹಾರಿ ಹೋಗುತ್ತೆ. ಒಂದು ಓಪನ್ ಬೌಲಲ್ಲಿ ಅಥವಾ ಬಾಟ್ಲಲ್ಲಿ ಇಟ್ಬಿಟ್ರೆ ಇದು ಹಾರಿ ಹೋಗುತ್ತೆ. ಮತ್ತು ಇದರಲ್ಲಿ ನಮ್ಮ ಕಾನ್ಸಂಟ್ರೇಟೆಡ್ ಆ್ಯಕ್ಟಿವ್ಸ್ ಇರುತ್ತೆ. ಈ ಗಿಡಮೂಲಿಕೆಗಳಿಂದ ಆಗಿರ್ಬೋದು, ಮಸಾಲೆ ಪದಾರ್ಥಗಳಿಂದ ಆಗಿರ್ಬೋದು, ಇದನ್ನು ತೆಗೀತಾರೆ. ಯಾವ ಸುಗಂಧಿ ದ್ರವ್ಯಗಳ ಗಿಡಮೂಲಿಕೆ ಇರುತ್ತಲ್ಲ, ಅದರಿಂದ ನಾವು ಯೂಶ್ವಲಿ ಈ ಎಸೆನ್ಷಿಯಲ್ ಆಯಿಲ್ನ ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸ್, ಈ ಡಿಸ್ಟಿಲೇಷನ್ ಪ್ರೋಸೆಸ್ ಅಂತ ಬರುತ್ತೆ, ಕೋಲ್ಡ್ ಪ್ರೆಸ್ ಅಂತ ಪ್ರೋಸೆಸ್ ಅಂತ ಬರುತ್ತೆ. ಆಯಾ ಪ್ರೋಸೆಸ್ಗಳಿಂದ ನಾವು ಆಯಿಲ್ಗಳನ್ನು ತೆಗಿತೀವಿ. ಇದನ್ನು ಹೇಗೆ ನಾವು ಯೂಸ್ ಮಾಡ್ತೀವಿ ಅಂತಂದರೆ, ಈ ಯಾವ ಆಯಿಲ್ಗಳಲ್ಲೂ ಕೂಡ ನಮಗೆ ಈ ಒಂದು ಆ್ಯಕ್ಟಿವ್ ಕಂಪೌಂಡ್ಸ್ ಅಂತ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀಮ್ ಆಯಿಲ್ ತೊಗೊಂಡ್ರೆ, ನೀಮ್ ಕೆರಿಯರ್ ಆಯಿಲ್ ಬೇರೆ, ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ನೀಮ್ ಎಸೆನ್ಷಿಯಲ್ ಆಯಿಲ್ ಅಂತ ಬರುತ್ತೆ, ಅದರಲ್ಲಿ ಒಂದು ಅಜಾಡಿರೆಕ್ಟಿನ್ ಅಂತ ಒಂದು ನಮಗೆ ಆ್ಯಕ್ಟಿವ್ ಕಂಪೋನೆಂಟ್ಸ್ ಇರುತ್ತೆ. ಸೊ ಒಂದು ವಾಸನೆ ಇರುವಂಥ ಆ್ಯಕ್ಟಿವ್ ಅಂಶ ಮತ್ತು ಇನ್ನೊಂದು ಪ್ರಾಪರ್ಟೀಸ್ ಅಥವಾ ಒಂದು ಥೆರಪೆಟಿಕ್ ಕೊಡುವಂಥ ಆ್ಯಕ್ಟಿವ್ ಕಂಪೋನೆಂಟ್ ಅಂತ ಹೇಳ್ತೀವಿ. ಇದರಲ್ಲಿ ಪ್ರತಿಯೊಂದು ಎಸೆನ್ಷಿಯಲ್ ಆಯಿಲ್ಸ್ನಲ್ಲಿ ಒಂದೊಂದು ಆ್ಯಕ್ಟಿವ್ ಕಂಪೋನೆಂಟ್ಸ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಅದನ್ನು ಥೆರಪೆಟಿಕ್ ಆಗಿ ಸ್ಕಿನ್ ಕೇರಲ್ಲಿ, hair ಕೇರಲ್ಲಿ ಮತ್ತು ಸುಮಾರು ಹೋಮ್ ರೆಮಿಡೀಸ್ ಅಥವಾ ಥೆರಪೆಟಿಕ್ ರೆಮಿಡೀಸಲ್ಲಿ ನಾವು ಯೂಸ್ ಮಾಡ್ಕೋಬಹುದು. Aroma therapy depends on the completely essential oil. Aroma ಥೆರಪಿಯಲ್ಲಿ ಇದು it's one more big subject. ಅದರಿಂದ ಹೇಗೆ ನಾವು ಸುಮಾರು ಟ್ರೀಟ್ಮೆಂಟ್ಗಳನ್ನು ಮಾಡ್ಬೋದು, ಮಾನಸಿಕ ಕಾಯಿಲೆಗಳು ಆಗಿರ್ಬೋದು, ಈ ಫಿಸಿಕಲ್ ಕಾಯಿಲೆಗಳನ್ನು ನಾವು ಉಪಯೋಗಿಸ್ಕೋಬೋದು. ಮೇನ್ಲಿ ನಮ್ಮ ಈ ಕೆರಿಯರ್ ಆಯಿಲ್ಸ್ ಮತ್ತು ಎಸೆನ್ಷಿಯಲ್ ಆಯಿಲ್ಸ್ಗಳಲ್ಲಿ ಏನು ಡಿಫ್ರೆನ್ಸ್ ಅಂತ, ಈ ಕೆರಿಯರ್ ಆಯಿಲ್ಸ್ ಅಂದರೆ ಈ ಕಾಮನ್ ಆಯಿಲ್ಸು, ನಮಗೆ ಈ ಕೊಕೊನಟ್ ಆಯಿಲು ನಾವೇನು ಯೂಸ್ ಮಾಡ್ತೀವಲ್ಲ, ಅದರ್ then edible oils, ತಿನ್ನೋ ಇದು ಬಿಟ್ಟು ಬಿಟ್ಟು ತಿಂದೇ ಇರುತ್ತಲ್ಲ, ಅದಕ್ಕೆ ಕೆರಿಯರ್ ಆಯಿಲ್ಸು. ಈವನ್ ತಿನ್ನೋದು ಕೂಡ ಕೆರಿಯರ್ ಆಯಿಲ್ಸೇ, ಎಸೆನ್ಷಿಯಲ್ ಆಯಿಲ್ ಅಲ್ಲ. ಎಸೆನ್ಷಿಯಲ್ ಆಯಿಲು ಕಾನ್ಸಂಟ್ರೇಷನಲ್ಲಿ ಥಿಕ್ ಇರುತ್ತೆ, ಕೆರಿಯರ್ ಆಯಿಲು ಥಿಕ್ ಇರೋದಿಲ್ಲ ಅಥವಾ ಕಾನ್ಸಂಟ್ರೇಷನ್ ಕಮ್ಮಿ ಇರುತ್ತೆ ಅಂತ ಹೇಳ್ಕೊಬೋದು. ನೆಕ್ಸ್ಟ್ ವೊಲಟೈಲ್. ಈ ಕೆರಿಯರ್ ಆಯಿಲು ಒಂದು ಬೌಲಲ್ಲಿ ಇಟ್ಬಿಟ್ರೆ ಮತ್ತು ಇದು ಇಟ್ಬಿಟ್ರೆ ಕೆರಿಯರ್ ಆಯಿಲ್ ಹಾರ್ ಹೋಗೋದಿಲ್ಲ, ಬಟ್ ಎಸೆನ್ಷಿಯಲ್ ಆಯಿಲು ಹಾರ್ ಹೋಗುತ್ತೆ, ಆ ಥರ ಪ್ರಾಪರ್ಟಿ ಇರುತ್ತೆ. ಮತ್ತು ಅರೋಮಾ ಅಂದರೆ ಸುಗಂಧ, ಒಂದು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ ನಮ್ಮ ಈ ಎಸೆನ್ಷಿಯಲ್ ಆಯಿಲ್ಸ್ಗೆ. ಬಟ್ ಕೆರಿಯರ್ ಆಯಿಲ್ಸಲ್ಲಿ ಆ ಥರ ಸ್ಮೆಲ್ಲು ಇರೋದಿಲ್ಲ. ಪ್ಲೀಸೆಂಟ್ ಇರ್ಬೋದು, ಪ್ಲೀಸೆಂಟ್ ಇರಲಿಕ್ಕಿಲ್ಲ, ಈ ಥರ ಸ್ಮೆಲ್ಲು ಈ ಪ್ರಾಪರ್ಟಿ ಇರೋದಿಲ್ಲ. ಓಕೆ, ಈಗ ನೆಕ್ಸ್ಟು ಈ ಎಸೆನ್ಷಿಯಲ್ ಆಯಿಲ್ಸ್ಗಳನ್ನು ನಮ್ಮ ಪರ್ಟಿಕ್ಯುಲರ್ ಸ್ಕಿನ್ ಟೈಪ್ಸ್ಗಳಲ್ಲಿ ನಾವು ಹೇಗೆ ಯೂಸ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. Essential oils according to a skin type ಅಂತ ನೋಡೋಕೆ ಹೋದರೆ, ಈ ಡ್ರೈ ಸ್ಕಿನ್ಗಳಲ್ಲಿ ರೋಸ್ ಆಯಿಲ್ ಯೂಸ್ ಮಾಡ್ಬೋದು, ಸ್ಯಾಂಡಲ್ ಆಯಿಲ್ ಯೂಸ್ ಮಾಡ್ಬೋದು ಮತ್ತು ಲ್ಯಾವೆಂಡರ್ ಆಯಿಲ್. ಈ ಮೂರು ಆಯಿಲ್ಗಳು ನಮ್ಮ ಮಾಯ್ಶ್ಚರ್ ಕೊಡುತ್ತೆ ಸ್ವಲ್ಪ ನಮ್ಮ ಸ್ಕಿನ್ನಿಗೆ, ಪ್ಲಸ್ಸು ಸೂದಿಂಗ್ ಎಫೆಕ್ಟ್ ಕೊಡುತ್ತೆ, which is beneficial for the dry skin ಅಂತ ಹೇಳಬಹುದು. ಮತ್ತು ಆ್ಯಕ್ನೆ ಪ್ರೋನ್ ಅಥವಾ ಆಯಿಲಿ ಕಂಟೆಂಟ್ ಜಾಸ್ತಿ ಇರುವ ಸ್ಕಿನ್ಗಳಲ್ಲಿ ನಾವು tea tree oil, peppermint oil, lemon oil ಈ ಥರ ಆಯಿಲ್ಗಳನ್ನು ನಾವು ಬಳಸ್ಬೋದು. ಇದರಿಂದ ಏನಾಗುತ್ತೆ, ಈ ಆಯಿಲ್ ಪ್ರೊಡಕ್ಷನ್ ಅಥವಾ ಸೀಬಮ್ ಪ್ರೊಡಕ್ಷನ್ ನಮ್ಮ ಸ್ಕಿನ್ಗಳಲ್ಲಿ ಕಡಿಮೆ ಆಗುತ್ತೆ. ಕಡಿಮೆ ಆಗಿಬಿಟ್ಟು ಈ ಬ್ರೇಕ್ಔಟ್ಸು, ಆ್ಯಕ್ನೆಗಳು ಜಾಸ್ತಿ ಆಗೋದನ್ನು ಕಡಿಮೆ ಮಾಡುತ್ತೆ. ಸೆಕೆಂಡ್ಲಿ, ಈ ಆಯಿಲ್ಸ್ಗಳೆಲ್ಲ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ, ಪ್ಲಸ್ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರುತ್ತೆ. ಸೊ ಆ್ಯಕ್ನೆ ಮುಂದೆ ಒರಿಯೋದಂಗೂ ಕೂಡ ನಾವು ನೋಡ್ಕೋಬಹುದು. ಇದಲ್ಲದೆ ನಮ್ಮ ಸೆನ್ಸಿಟಿವ್ ಸ್ಕಿನ್ಗೆ ಯೂಶ್ವಲಿ ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡಬಾರ್ದು, ಬಟ್ ಅದರಲ್ಲೂ ಕೂಡ ಆಪ್ಷನ್ಸ್ ಇದೆ. ಚಮೊಮೈಲ್ ಅಂತ ಬರುತ್ತೆ ಮತ್ತು ಕ್ಯಾಲೆಂಡುಲಾ ಅಂತ ಬರುತ್ತೆ. ಈ ಎರಡು ಆಯಿಲ್ಸ್ಗಳನ್ನು ನಾವು ಈ ಸೆನ್ಸಿಟಿವ್ ಟೈಪ್ ಆಫ್ ಸ್ಕಿನ್ಗಳಲ್ಲಿ ನಾವು ಯೂಸ್ ಮಾಡಬಹುದು. ಅದರಿಂದ ಒಂದು ಸೂತಿಂಗ್ ಎಫೆಕ್ಟ್ ಕೊಡುತ್ತೆ, ಕೂಲಿಂಗ್ ಎಫೆಕ್ಟ್ ಕೂಡ ಕೊಡುತ್ತೆ. ಇದಲ್ಲದೆ ನಮ್ಮ ಒಂದು ಏಜ್ಡ್ ಸ್ಕಿನ್ ಅಥವಾ ಮೆಚೂರ್ ಸ್ಕಿನ್, ಈ ಸುಮಾರು ಒಂದು 50 ವರ್ಷ 45 ವರ್ಷ ಆದಮೇಲೆ ಕೆಲವೊಬ್ಬರ ಸ್ಕಿನ್ನು ಹೀಗೆ ಗಟ್ಟಿಯಾಗಿರುತ್ತೆ, ಸಾಫ್ಟ್ ಇರೋದಿಲ್ಲ. ಯಾಕೆ ಅಂತಂದರೆ ಆಯಿಲ್ ಕಂಟೆಂಟ್ ಇರುತ್ತೆ, ಬಟ್ ವಾಟರ್ ಕಂಟೆಂಟ್ ಟೋಟಲಿ ಇರೋದಿಲ್ಲ, ಡಿಹೈಡ್ರೇಟೆಡ್ ಥರ ಅನಿಸಿರುತ್ತೆ. ಸೊ ಅದಕ್ಕೆ ಮ್ಯಾಚೂರ್ಡ್ ಸ್ಕಿನ್ ಅಥವಾ ಡಿಹೈಡ್ರೇಟೆಡ್ ಸ್ಕಿನ್ ಕೂಡ ಅಂತ ಹೇಳಬಹುದು. ಸೊ ಇದರಲ್ಲಿ ಏನು ಯೂಸ್ ಮಾಡ್ಬೋದು ಅಂದರೆ ಈ ಫ್ರ್ಯಾಂಕಿನ್ಸನ್ಸ್ ಅಂತ ಒಂದು ಬರುತ್ತೆ, ಅದನ್ನು ಯೂಸ್ ಮಾಡಬಹುದು. ಅಥವಾ ಮೈರಾ ಅಂತ ಬರುತ್ತೆ ಎಸೆನ್ಷಿಯಲ್ ಆಯಿಲ್, ಅದನ್ನು ಯೂಸ್ ಮಾಡ್ಬೋದು. ಮತ್ತು ರೋಸ್ ಹಿಪ್ ಸೀಡ್ ಆಯಿಲ್, ಈ ಮೂರು ಆಯಿಲ್ಗಳನ್ನು ನಾವು ಯೂಸ್ ಮಾಡಬಹುದು. ಇದರಲ್ಲಿ ವಾಟರ್ ಹೈಡ್ರೇಟಿಂಗ್ ಪ್ರಾಪರ್ಟೀಸ್ ಇರುತ್ತೆ, ವಾಟರ್ ಕಂಟೆಂಟು ಅಲ್ಲೇ ಉಳ್ಕೊಳ್ಳುವಂಗೆ ಮಾಡುತ್ತೆ, plus soothing and again moisturising property ಕೂಡ ಇರುತ್ತೆ. ಸೊ ನೋಡಿದ್ರಲ್ಲ, ಈ ಸ್ಕಿನ್ ಅನುಗುಣವಾಗಿ ಈ ಆಯಿಲ್ಸ್ಗಳನ್ನು ಯೂಸ್ ಮಾಡ್ಬೋದು. But very very important, essential oils use ಮಾಡಲಿಕ್ಕೆ ತುಂಬ ರೂಲ್ಸ್ ಇದೆ. ಎಷ್ಟು ಬೆನಿಫಿಟ್ಸ್ ಇದೆ ಅಷ್ಟೇ ಅದನ್ನು ಹೇಗೆ ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಂಡು ನಾವು ಯೂಸ್ ಮಾಡಬೇಕು. ಇದೆಲ್ಲ ಹೇಳಿದ್ರಿ ಡಾಕ್ಟ್ರೆ, ಆದರೆ ಹೇಗೆ ಯೂಸ್ ಮಾಡಬೇಕು ಅನ್ನೋದು ತಿಳಿಸ್ಕೊಳ್ಳಿಲ್ಲ. ನಾನು ತೊಗೊಂಡು ಡೈರೆಕ್ಟ್ಲಿ ಈ ಫ್ರ್ಯಾಂಕಿನ್ಸನ್ ಆಯಿಲು, ಈ ರೋಸ್ ಆಯಿಲ್ ಯೂಸ್ ಮಾಡ್ಬೋದಾ? No, never. ಇದರಿಂದ ತುಂಬ ಸೈಡ್ ಎಫೆಕ್ಟ್ಸ್ ಆಗುತ್ತೆ. Never use essential oil directly on the face, directly on skin contact ಅಥವಾ ಡೈರೆಕ್ಟ್ಲಿ ಆನ್ the hair. ಇದನ್ನು ಯಾವಾಗಲೂ ಡೈಲ್ಯೂಟ್ ಮಾಡಬೇಕು. ಅಂದರೆ ಯಾವುದ್ರ ಜೊತೆಗೆ ಡೈಲ್ಯೂಟ್ ಮಾಡಬೇಕು? ಕ್ಯಾರಿಯರ್ ಆಯಿಲ್ ಜೊತೆಗೆ ಮಾಡಬಹುದು. ಎಷ್ಟೆಷ್ಟು ಮಾಡಬೇಕು? ಡೈಲ್ಯೂಷನ್ ರೇಷೋ ಹೇಳ್ತೀನಿ. 1:2% of essential oil in 100%. 1% ಅಂದರೆ ಹಾಗೆ ಒಂದು 100 ml carrier ಆಯಿಲ್ನಲ್ಲಿ 1 to 2% safe dilution for a skin care ಅಂತ ಹೇಳ್ಬೋದು. ಇನ್ನೂ ಕಡಿಮೆ ಅಂತಂದರೆ ನಾವು 6ರಿಂದ 12 ಹನಿ, 6ರಿಂದ 12 ಹನಿ ಒಂದು 30 ml of carrier ಆಯಿಲ್ನಲ್ಲಿ ಉಪಯೋಗಿಸ್ಕೋಬೋದು. ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ಟೋರ್ ಮಾಡಿಟ್ಕೊಂಡು ನಾವು ಉಪಯೋಗಿಸಬಹುದು. ಇದಲ್ಲದೆ ಇದಕ್ಕಿಂತ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಜಾಸ್ತಿ ಹಾಕಿದ್ರು there is a problem. ಅದನ್ನು ನಾನು ಮತ್ತೆ ಮಾತಾಡ್ತೀನಿ. ಈ ಕೆರಿಯರ್ ಆಯಿಲ್ಸಲ್ಲಿ ನಮಗೆ ಯಾವ್ದ್ಯಾವ್ದು ಬರುತ್ತೆ ಮತ್ತು ಸೇಫ್ ಹೇಗೆ ನಾವು ಸೇಫ್ ಆಗಿ ಈ ಎಸೆನ್ಷಿಯಲ್ ಆಯಿಲ್ಗಳನ್ನು ಯೂಸ್ ಮಾಡ್ಬೋದು, ಟಿಪ್ಸ್ ಆ್ಯಂಡ್ ಪ್ರಿಕಾಷನ್ಸ್ ನಾವು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ಕೆಲವೊಂದು ಈ ಸ್ಕಿನ್ ಪ್ರಾಡಕ್ಟ್ಸ್ಗಳಲ್ಲಿ ನಾವು ಎಸೆನ್ಷಿಯಲ್ ಆಯಿಲ್ಸ್ಗಳನ್ನು ಹೇಗೆ ಯೂಸ್ ಮಾಡ್ಬೋದು ಅಂತ ಈ ಮುಂದಿನ ಎಪಿಸೋಡಲ್ಲಿ ಹೇಳಿ ಈ ಟಾಪಿಕ್ನ ಮುಗಿಸ್ತೀನಿ. ನಮಸ್ಕಾರ.